ನಮಸ್ಕಾರ. 8ನೇ ತರಗತಿಯ ದೈಹಿಕ ಶಿಕ್ಷಣ ವಿಷಯದ ಇಲಾಖೆಯಿಂದ ಪ್ರಕಟಿಸಿರುವಂತಹ ಮಾದರಿ ಪ್ರಶ್ನೋತ್ತರ ಪತ್ರಿಕೆಯನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಮೌಲ್ಯಾಂಕನ ಪರೀಕ್ಷೆ ಮಾರ್ಚ್ 2024ರ ಪರೀಕ್ಷಾ ಸಿದ್ಧತೆಗಾಗಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ವತಿಯಿಂದ ಪ್ರಕಟಿಸಿರುವಂತಹ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ದೈಹಿಕ ಶಿಕ್ಷಣ ವಿಷಯಕ್ಕೆ ಸಂಬಂಧಿಸಿದಂತೆ ಇರುವಂತದ್ದಾಗಿದೆ. ಗರಿಷ್ಠ ಅಂಕಗಳು ಇರುವಂತದ್ದು 60 ಅಂಕಗಳು ಇರುವಂತದ್ದಾಗಿದೆ. ಉತ್ತರಿಸುವುದಕ್ಕೆ ಇರುವಂತಹ ಸಮಯಾವಕಾಶ 2 ಗಂಟೆ 30 ನಿಮಿಷಗಳು ಸಮಯಾವಕಾಶ ಆಗಿರುವಂತದ್ದು. 8ನೇ ತರಗತಿಯ ಪ್ರಶ್ನೆ ಪತ್ರಿಕೆ ಇದಾಗಿರುವಂತದ್ದಾಗಿದೆ. ಇಲ್ಲಿ ಮುಖಪುಟದಲ್ಲಿ ವಿದ್ಯಾರ್ಥಿಗಳು ಭರ್ತಿ ಮಾಡಬೇಕಾಗಿರುವಂತಹ ಮಾಹಿತಿ ಇರುವಂತದ್ದಾಗಿದೆ. ಇಲ್ಲಿ ವಿದ್ಯಾರ್ಥಿಯು ಹೆಸರನ್ನ ಬರೆಯಬೇಕಾಗಿರುವಂತದ್ದು, ನಂತರ ವಿದ್ಯಾರ್ಥಿಯು SATಯ ಸಂಖ್ಯೆ, ಇಲ್ಲಿ ಪ್ರತಿಯೊಂದು ಬಾಕ್ಸ್ ನಲ್ಲೂ ಒಂದೊಂದು ಸಂಖ್ಯೆಯನ್ನ ಬರೆಯಬೇಕಾಗಿರುವಂತದ್ದು, ನಂತರ ಇಲ್ಲಿ ವಿದ್ಯಾರ್ಥಿಯು ಸಹಿ ಮಾಡಬೇಕಾಗಿರುವಂತದ್ದು. ಇದಿಷ್ಟು ವಿದ್ಯಾರ್ಥಿ ಬರೆದಾದ ನಂತರ ಇಲ್ಲಿ ಕೊಠಡಿಯ ಮೇಲ್ವಿಚಾರಕರು ಭರ್ತಿ ಮಾಡಬೇಕಾಗಿರುವಂತಹ ಮಾಹಿತಿ ಇರುವಂತದ್ದಾಗಿದೆ. ಕೊಠಡಿಯ ಮೇಲ್ವಿಚಾರಕರು ಶಾಲೆಯ ಡೈಸ್ ಕೋಡ್ ಸಂಖ್ಯೆಯನ್ನು ಇಲ್ಲಿ ಎಂಟ್ರಿ ಮಾಡಬೇಕಾಗಿರುವಂತದ್ದು, ಶಾಲೆಯ ಹೆಸರನ್ನು ಬರೆಯಬೇಕಾಗಿರುವಂತದ್ದು, ಕ್ಲಸ್ಟರ್ ಹೆಸರು, ಬ್ಲಾಕ್ ಹೆಸರು, ಜಿಲ್ಲೆ ಹೆಸರನ್ನ ಬರೆಯಬೇಕಾಗಿರುವಂತದ್ದು. ಇನ್ನು ಶಾಲೆ ವಿಧ ಯಾವುದು, ಸರ್ಕಾರಿನ, ಅನುದಾನಿತನ, ಅನುದಾನ ರಹಿತನ ಯಾವ ಶಾಲೆ ಇದೆ ಅನ್ನೋದನ್ನ ಇಲ್ಲಿ ಗುರುತು ಮಾಡಿ ಕೊಠಡಿಯ ಮೇಲ್ವಿಚಾರಕರು ಇಲ್ಲಿ ಸಹಿ ಮಾಡಬೇಕಾಗಿರುವಂತದ್ದು ಆಗಿದೆ. ಇದು ಆದ ನಂತರ ಇಲ್ಲಿ ನೆಕ್ಸ್ಟ್ ಇರುವಂತದ್ದು ಮೌಲ್ಯಮಾಪನ ಸಮಯದಲ್ಲಿ ಶಿಕ್ಷಕರು ಭರ್ತಿ ಮಾಡಬೇಕಾಗಿರುವಂತಹ ಮಾಹಿತಿ ಇರುವಂತದ್ದಾಗಿದೆ. ನೆಕ್ಸ್ಟ್ ಪುಟಕ್ಕೆ ಬಂದಾಗ ಇಲ್ಲಿ ಮೊದಲನೇ ವಿಭಾಗದಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಪೂರ್ಣ ಹೇಳಿಕೆಗಳಿಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಹೆಚ್ಚು ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ಪೂರ್ಣ ಉತ್ತರವನ್ನ ಬರೆಯಿರಿ ಅಂತ ಹೇಳಿ. ಸೂಕ್ತವಾಗಿರುವಂತಹ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ಇಲ್ಲಿ ಬರೆಯಬೇಕಾಗಿರುವಂತದ್ದನ್ನ ಬರೆಯಬೇಕಾಗಿರುವಂತದ್ದು. ಇನ್ನು ಇಲ್ಲಿರುವಂತದ್ದು 8 ಪ್ರಶ್ನೆಗಳಿರುವಂತದ್ದು. ಪ್ರತಿಯೊಂದು ಸರಿ ಉತ್ತರಕ್ಕೂ 1 ಅಂಕದಂತೆ ಒಟ್ಟು 8 ಅಂಕಗಳು ಇಲ್ಲಿರುವಂತದ್ದಾಗಿದೆ. ಮೊದಲನೇ ಪ್ರಶ್ನೆ, ದೈಹಿಕ ಸಾಮರ್ಥ್ಯದ ಘಟಕಾಂಶಗಳು ಅಂತ ಕೇಳಿರುವಂತದ್ದು. ಎ ಬಲ, ಬಿ ಕಷ್ಟ ಸಹಿಷ್ಣುತೆ, ಸಿ ಮೈಮಣಿತ, ಡಿ ಎಲ್ಲವೂ ಅಂತ. ಇದರಲ್ಲಿ ಯಾವುದು ಸರಿಯಾಗಿರುವಂತಹ ಉತ್ತರ ಇರುತ್ತೋ ಆ ಉತ್ತರವನ್ನ ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ, ಅಂದ್ರೆ ಎ ಬಿ ಸಿ ಡಿ ಯಾವ ಕ್ರಮಾಕ್ಷರ ಇದೆಯೋ ಆ ಕ್ರಮಾಕ್ಷರದೊಂದಿಗೆ ಉತ್ತರಿಸಬೇಕಾಗಿರುವಂತದ್ದು ಆಗಿದೆ. ಇನ್ನು ಎರಡನೇ ಪ್ರಶ್ನೆ ಇರುವಂತದ್ದು, ಹೂಕೆಟ್ ಈ ಕ್ರೀಡೆಗೆ ಸಂಬಂಧಿಸಿದ ಪದ. ಹಾಕಿ, ವಾಲಿಬಾಲ್, ಕ್ರಿಕೆಟ್, ಕಬಡ್ಡಿ. ಇನ್ನು ಮೂರನೇ ಪ್ರಶ್ನೆ ಇರುವಂತದ್ದು, ಎತ್ತರ ಜಿಗಿತದಲ್ಲಿ ಒಂದು ನಿರ್ದಿಷ್ಟ ಎತ್ತರಕ್ಕೆ ನೀಡುವ ಪ್ರಯತ್ನಗಳ ಸಂಖ್ಯೆ ಕೇಳಿರುವಂತದ್ದು. 1, 2, 3, 4. ಇನ್ನು ನಾಲ್ಕನೇ ಪ್ರಶ್ನೆ, ಅಷ್ಟಾಂಗ ಯೋಗದ ಮೂರನೇ ಮೆಟ್ಟಿಲು ಕೇಳಿರುವಂತದ್ದು. ಎ ಆಸನ, ಬಿ ಸಮಾಧಿ, ಸಿ ಯಮ, ಡಿ ಪ್ರತ್ಯಾಹಾರ. ಇನ್ನು ಐದನೇ ಪ್ರಶ್ನೆ, ಇದು ಸಕಾರಾತ್ಮಕ ಭಾವನೆಗೆ ಸೂಕ್ತ ಉದಾಹರಣೆ. ಎ ದ್ವೇಷ, ಬಿ ಸಿಟ್ಟು, ಸಿ ಪ್ರೇಮ, ಡಿ ಅಸೂಯೆ. ಇನ್ನು ಆರನೇ ಪ್ರಶ್ನೆ ಇರುವಂತದ್ದು, ಶಟಲ್ ಕಾಕ್ನಲ್ಲಿರುವ ಒಟ್ಟು ಗರಿಗಳ ಸಂಖ್ಯೆ ಕೇಳಿರುವಂತದ್ದು. ಎ 14, ಬಿ 16, ಸಿ 18, ಡಿ 20. ಇನ್ನು ಏಳನೇ ಪ್ರಶ್ನೆ, ದೊಡ್ಡ ಮೆದುಳು ತನ್ನ ಕಾರ್ಯ ನಿಲ್ಲಿಸಿದಾಗ ಉಂಟಾಗುವ ಸ್ಥಿತಿ. ಎ ಬಾಯಾರಿಕೆ, ಬಿ ನಿಶಕ್ತಿ, ಸಿ ವಾಂತಿಯಾಗುವುದು, ಡಿ ಪ್ರಜ್ಞೆ ತಪ್ಪುವುದು. ಇನ್ನು ಎಂಟನೇ ಪ್ರಶ್ನೆ, ರಾಷ್ಟ್ರಗೀತೆಯಲ್ಲಿ ಹಾಡುವ ಒಟ್ಟು ಸಾಲುಗಳು ಕೇಳಿರುವಂಥದ್ದು. ಎ 10, ಬಿ 13, ಸಿ 15, ಡಿ 18.
ಇನ್ನು ಮೂರನೇ ವಿಭಾಗದಲ್ಲಿ 9ನೇ ಪ್ರಶ್ನೆ ಇರುವಂತದ್ದು, ಎ ಪಟ್ಟಿಯಲ್ಲಿ ಕೊಟ್ಟಿರುವ ಮಾಹಿತಿಯನ್ನು ಓದಿ ಮತ್ತು ಬಿ ಪಟ್ಟಿಯಲ್ಲಿರುವ ಮಾಹಿತಿಗೆ ಹೊಂದಿಸಿ ಉತ್ತರಗಳನ್ನ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಅಂತ ಹೇಳಿ ಕೇಳಿರುವಂತದ್ದು. 6 ಪ್ರಶ್ನೆ ಇವೆ. ಪ್ರತಿಯೊಂದಕ್ಕೂ 1 ಅಂಕದಂತೆ ಒಟ್ಟು 6 ಅಂಕಗಳು ಇಲ್ಲಿರುವಂತದ್ದಾಗಿದೆ. ಎ ಪಟ್ಟಿ ಇಲ್ಲಿರುವಂತದ್ದಾಗಿದೆ, ನಂತರ ಬಿ ಪಟ್ಟಿ ಇಲ್ಲಿರುವಂತದ್ದಾಗಿದೆ. ಎ ಪಟ್ಟಿಯಲ್ಲಿರುವಂತಹ ಅಂಶಗಳು ದೈಹಿಕ ಚಟುವಟಿಕೆ, ಹ್ಯಾಂಡ್ಬಾಲ್, ಬಾಸ್ಕೆಟ್ಬಾಲ್, ಮ್ಯಾರಥಾನ್, ಎತ್ತರ ಜಿಗಿತ, ಪ್ರಥಮ ರಾಷ್ಟ್ರಧ್ವಜ ಆರೋಹಣ. ಬಿ ಪಟ್ಟಿಯಲ್ಲಿರುವಂತಹ ಅಂಶಗಳು 7 ಆಟಗಾರರು, 42.195 ಕಿಲೋಮೀಟರ್, ಸಹನಾ ಕುಮಾರಿ, ಆಗಸ್ಟ್ 7 1906, 28 × 15 ಮೀಟರ್, ದೀರ್ಘಕಾಲಿಕ ಆರೋಗ್ಯ, ಜನವರಿ 24 1950. ಇವುಗಳನ್ನ ಹೊಂದಿಸಿ ಬರೆಯಬೇಕಾಗಿರುವಂತದ್ದಾಗಿದೆ. ಇನ್ನು ಮೂರನೇ ವಿಭಾಗದಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ 1 ಅಥವಾ 2 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿರುವಂತದ್ದು. 10 ಪ್ರಶ್ನೆ ಇವೆ. ಪ್ರತಿಯೊಂದು ಸರಿ ಉತ್ತರಕ್ಕೂ 1 ಅಂಕದಂತೆ ಒಟ್ಟು 10 ಅಂಕಗಳು ಇಲ್ಲಿರುವಂತದ್ದಾಗಿದೆ. 10ನೇ ಪ್ರಶ್ನೆ ಇರುವಂತದ್ದು, ವಾಲಿಬಾಲ್ ಅಂಕಣ ಯಾವ ಆಕಾರದಲ್ಲಿದೆ ಅನ್ನೋದು ಕೇಳಿರುವಂತದ್ದಾಗಿದೆ. ಇನ್ನು 11ನೇ ಪ್ರಶ್ನೆ, ವಾಲಿಬಾಲ್ ಆಟದಲ್ಲಿ ಬಳಸುವ ಉಪಕರಣಗಳನ್ನು ಪಟ್ಟಿ ಮಾಡಿ ಅಂತ ಹೇಳಿ ಕೇಳಿರುವಂತದ್ದು. 12ನೇ ಪ್ರಶ್ನೆ, ಥ್ರೋ ಆಫ್ ಈ ಪದವನ್ನು ಯಾವ ಆಟದಲ್ಲಿ ಬಳಸುತ್ತಾರೆ ಅಂತ ಹೇಳಿ ಕೇಳಿರುವಂತದ್ದು. 13ನೇ ಪ್ರಶ್ನೆ, ಬಾಸ್ಕೆಟ್ ಬಾಲ್ ಆಟದಲ್ಲಿ ಫ್ರೀ ಥ್ರೋಗೆ ಎಷ್ಟು ಅಂಕಗಳನ್ನು ನೀಡಲಾಗುತ್ತದೆ ಅಂತ ಕೇಳಿರುವಂತದ್ದು. 14ನೇ ಪ್ರಶ್ನೆ, ಬ್ಯಾಡ್ಮಿಂಟನ್ ಆಟದಲ್ಲಿ ಆಟಗಾರನ ಅಂಕವು ಸಮಸಂಖ್ಯೆಯಲ್ಲಿದ್ದಾಗ ಯಾವ ಅಂಕಣದಿಂದ ಸರ್ವಿಸ್ ಮಾಡಲಾಗುತ್ತದೆ ಅಂತ ಹೇಳಿ ಕೇಳಿರುವಂತದ್ದು. ಇನ್ನು 15ನೇ ಪ್ರಶ್ನೆ, ಮಾಧ್ಯಮ ಮತ್ತು ದೂರದ ಓಟಗಳಲ್ಲಿ ಮುಕ್ತಾಯದ ಫಲಿತಾಂಶವನ್ನು ಯಾರು ನೀಡುತ್ತಾರೆ? 16ನೇ ಪ್ರಶ್ನೆ, ಎತ್ತರ ಜಿಗಿತದ ಒಂದು ಅಕ್ರಮವನ್ನು ತಿಳಿಸಿ ಅಂತ ಹೇಳಿ ಕೇಳಿರುವಂಥದ್ದು. 17ನೇ ಪ್ರಶ್ನೆ, ಭಾವನೆಗಳು ಎಂದರೇನು ಅನ್ನೋದು ಪ್ರಶ್ನೆ ಇರುವಂಥದ್ದು. 18ನೇ ಪ್ರಶ್ನೆ, ನಮ್ಮ ರಾಷ್ಟ್ರಧ್ವಜವನ್ನು ವಿನ್ಯಾಸಗೊಳಿಸಿದವರು ಯಾರು ಅನ್ನೋದು ಪ್ರಶ್ನೆ ಇರುವಂಥದ್ದು. 19ನೇ ಪ್ರಶ್ನೆ, ನಮ್ಮ ರಾಷ್ಟ್ರಗೀತೆಯನ್ನು ಗರಿಷ್ಠ ಎಷ್ಟು ಸಮಯದಲ್ಲಿ ಹಾಡಿ ಮುಗಿಸಬೇಕು ಅನ್ನೋದು ಪ್ರಶ್ನೆ ಇರುವಂಥದ್ದು. ಇನ್ನು ನಾಲ್ಕನೇ ವಿಭಾಗದಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ 3 ಅಥವಾ 4 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಹೇಳಿ ಕೇಳಿರುವಂಥದ್ದು. 8 ಪ್ರಶ್ನೆ ಇವೆ. ಪ್ರತಿಯೊಂದು ಸರಿ ಉತ್ತರಕ್ಕೂ 2 ಅಂಕದಂತೆ ಒಟ್ಟು 16 ಅಂಕಗಳು ಇಲ್ಲಿರುವಂಥದ್ದು ಆಗಿದೆ. 20ನೇ ಪ್ರಶ್ನೆ ಇರುವಂಥದ್ದು, ದೈಹಿಕ ವ್ಯಾಯಾಮದ ಚಟುವಟಿಕೆಗಳಲ್ಲಿ ಭಾಗವಹಿಸುವುದರಿಂದ ನಿನಗೆ ದೊರಕುವ ಲಾಭಗಳೇನು ಅನ್ನೋದು ಕೇಳಿರುವಂತದ್ದಾಗಿದೆ. ಇನ್ನು 21ನೇ ಪ್ರಶ್ನೆ, ಹಾಕಿ ಆಟದಲ್ಲಿ ಗೋಲ್ ಕೀಪರ್ನ ರಕ್ಷಣೆಗೆ ಅಗತ್ಯವಿರುವ ಸಲಕರಣೆಗಳನ್ನು ತಿಳಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಇನ್ನು 22ನೇ ಪ್ರಶ್ನೆ, ಹ್ಯಾಂಡ್ಬಾಲ್ ಆಟದ ವೇಳೆ ಶಿಕ್ಷೆ ವಿಧಿಸುವ ಕ್ರಮ ಹೇಗೆ ಅಂತ ಹೇಳಿ ಕೇಳಿರುವಂಥದ್ದು. 23ನೇ ಪ್ರಶ್ನೆ, ಬಾಸ್ಕೆಟ್ ಬಾಲ್ ಆಟದಲ್ಲಿನ ನಿಯಮ ಉಲ್ಲಂಘನೆಗಳನ್ನು ಪಟ್ಟಿ ಮಾಡಿ ಅಂತ ಹೇಳಿ ಕೇಳಿರುವಂಥದ್ದು. 24ನೇ ಪ್ರಶ್ನೆ, ಬ್ಯಾಡ್ಮಿಂಟನ್ ಆಟದಲ್ಲಿ ಬಳಸುವ ಉಪಕರಣಗಳನ್ನು ಪಟ್ಟಿ ಮಾಡಿ ಅಂತ ಹೇಳಿ ಕೇಳಿರುವಂಥದ್ದು. ಇನ್ನು 25ನೇ ಪ್ರಶ್ನೆ, ನಿನ್ನ ಗೆಳೆಯನಿಗೆ ನೀನು ಪ್ರಾಣಾಯಾಮ ಪೂರ್ವ ಸಿದ್ಧತೆಯ ಬಗ್ಗೆ ನೀಡುವ ಸಲಹೆ ಸೂಚನೆಗಳೇನು ಅಂತ ಕೇಳಿರುವಂಥದ್ದು. ಇನ್ನು 26ನೇ ಪ್ರಶ್ನೆ, ಸಕಾರಾತ್ಮಕ ಭಾವನೆಗಳನ್ನು ಹೊಂದಿರುವ ವ್ಯಕ್ತಿಗಳಲ್ಲಿ ನೀನು ಗುರುತಿಸುವ ಪ್ರಮುಖ ಅಂಶಗಳು ಯಾವುವು ಅನ್ನೋದು ಇರುವಂತದ್ದಾಗಿದೆ. 27ನೇ ಪ್ರಶ್ನೆ, ಕ್ರೀಡಾಂಗಣದಲ್ಲಿ ನಿನ್ನ ಸ್ನೇಹಿತನು ಪ್ರಜ್ಞೆ ತಪ್ಪಿದಾಗ ನೀನು ಉಪಚರಿಸುವ ಕ್ರಮವೇನು ಅನ್ನೋದು ಪ್ರಶ್ನೆ ಇರುವಂತದ್ದಾಗಿದೆ. ಇನ್ನು 5ನೇ ವಿಭಾಗದಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ 5-6 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿರುವಂತದ್ದು. 4 ಪ್ರಶ್ನೆ ಇವೆ. ಪ್ರತಿಯೊಂದು ಸರಿ ಉತ್ತರಕ್ಕೂ 3 ಅಂಕದಂತೆ ಒಟ್ಟು 12 ಅಂಕಗಳು ಇಲ್ಲಿರುವಂತದ್ದಾಗಿದೆ.
28ನೇ ಪ್ರಶ್ನೆ, ಹ್ಯಾಂಡ್ಬಾಲ್ ಕ್ರೀಡೆಯನ್ನು ಒಲಿಂಪಿಕ್ಸ್ ನಲ್ಲಿ ಸೇರಿಸಿಕೊಂಡಿರುವ ಕ್ರಮ ಹೇಗೆ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಇನ್ನು 29ನೇ ಪ್ರಶ್ನೆ, ಬಾಸ್ಕೆಟ್ ಬಾಲ್ ಆಟದಲ್ಲಿ ಅಗತ್ಯವಿರುವ ಕ್ರೀಡೋಪಕರಣಗಳನ್ನು ಪಟ್ಟಿ ಮಾಡಿ ಅಂತ ಹೇಳಿ ಕೇಳಿರುವಂಥದ್ದು. 30ನೇ ಪ್ರಶ್ನೆ, ಬ್ಯಾಡ್ಮಿಂಟನ್ ಈ ಹೆಸರು ಹೇಗೆ ಬಂದಿತ್ತು ಅಂತ ಹೇಳಿ ಕೇಳಿರುವಂಥದ್ದು. 31ನೇ ಪ್ರಶ್ನೆ, ಮಧ್ಯಮ ಮತ್ತು ದೂರದ ಓಟಗಳ ಸ್ಪರ್ಧೆಗಳು ಯಾವುವು ಅನ್ನೋದು ಪ್ರಶ್ನೆ ಇರುವಂತದ್ದಾಗಿದೆ. ಇನ್ನು 7ನೇ ವಿಭಾಗದಲ್ಲಿ ಅಂದವಾದ ಅಂಕಣವನ್ನು ರಚಿಸಿ ಅಳತೆಗಳನ್ನು ಮತ್ತು ಭಾಗಗಳನ್ನು ಬರೆಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ಇಲ್ಲಿ 2 × 4 = 8 ಅಂಕಗಳು ಇಲ್ಲಿರುವಂತದ್ದಾಗಿದೆ. ವಾಲಿಬಾಲ್ ಅಂಕಣ, 32ನೇ ಪ್ರಶ್ನೆಯಲ್ಲಿ ವಾಲಿಬಾಲ್ ಅಂದವಾದ ಅಂಕಣವನ್ನು ರಚಿಸಿ ಅಳತೆಗಳನ್ನು ಮತ್ತು ಭಾಗಗಳನ್ನ ಬರೆಯಬೇಕಾಗಿರುವಂತದ್ದಾಗಿದೆ. ಇದಾದ ನಂತರ 33ನೇ ಪ್ರಶ್ನೆಯಲ್ಲಿ ಹಾಕಿ ಅಂಕಣ ಕೊಟ್ಟಿರುವಂತದ್ದಾಗಿದೆ. ಇವಿಷ್ಟು ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿರುವಂತಹ ಪ್ರಶ್ನೆಗಳು ಆಗಿರುವಂತದ್ದಾಗಿದೆ. ಈ ಎಲ್ಲ ಪ್ರಶ್ನೆಗಳನ್ನು ಉತ್ತರಿಸಿ ಪ್ರಾಕ್ಟೀಸ್ ಮಾಡಿಕೊಳ್ಳಿ. ಮುಂಬರುವಂತಹ ಪರೀಕ್ಷೆಯಲ್ಲಿ ಉತ್ತರಿಸುವುದಕ್ಕೆ ಅನುಕೂಲವಾಗುವಂತದ್ದಾಗಿದೆ. ನಾವು ಇಲಾಖೆಯಿಂದ ಬಿಡುಗಡೆ ಮಾಡಿರುವಂತಹ ಇತರ ವಿಷಯಗಳ, ಇತರ ತರಗತಿಗಳ ಮಾದರಿ ಪ್ರಶ್ನೆ ಪತ್ರಿಕೆಗಳು ಹಾಗೂ ಅವುಗಳನ್ನು ಉತ್ತರಿಸಿರುವಂತಹ ಮಾದರಿ ಉತ್ತರಗಳ ವಿಡಿಯೋಗಳನ್ನು ಸಹ ಸಿದ್ಧಪಡಿಸಿರುವಂತದ್ದಾಗಿದೆ. ಒಂದು ವೇಳೆ ಅವುಗಳನ್ನು ವೀಕ್ಷಿಸದೇ ಇದ್ದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಎಲ್ಲ ವಿಡಿಯೋಗಳ ಪ್ಲೇ ಲಿಸ್ಟ್ ಲಿಂಕ್ ಇರ್ತದೆ. ಅವುಗಳನ್ನು ವೀಕ್ಷಿಸಿ ನೀವು ಪರೀಕ್ಷೆಗೆ ಉತ್ತಮ ರೀತಿಯಲ್ಲಿ ಸಿದ್ಧತೆ ಮಾಡಿಕೊಳ್ಳಬಹುದಾಗಿರುವಂತದ್ದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಸಹ ಇದನ್ನು ಶೇರ್ ಮಾಡಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು.